ಇಂದು ಸಿಂದಗಿ ಬಂತು. ಇವತ್ತು ಈ ಒಂದು ಸಿಂದಗಿ ನಗರದಲ್ಲಿ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ಆತ್ಮೀಯರೆಲ್ಲ ಪತ್ರಿಕಾ ಮಾಧ್ಯಮದವರೇ ಮತ್ತು ಪುರಸಭೆ ಸದಸ್ಯರಾದ ಹಾಸಿಂ ಪಿರಾಳಂದವರೇ, ರಾಜು ಮದರ್ಖಾನ್ ಅವರೇ, ಗ್ಯಾರಂಟಿ ಯೋಜನೆಯ ಸದಸ್ಯರಾದ ಸಾಯಿ ಪಟೇಲ್ ಹೊಟ್ಟಿ ಅವರೇ, ಶಬ್ಬೀರ್ ಪಟೇಲ್ ಅವರೇ, ಮುನ್ನಾ ಮಕ್ಕಂದರ್ ಅವರೇ, ಇವತ್ತು ಈ ಸುದ್ದಿಗೋಷ್ಠಿ ಕರೆಯುವ ಉದ್ದೇಶ ಏನಂತಂದ್ರೆ, ಈ ಮುಂಚೆ 2013 ಮತ್ತು 18ರ ಮಧ್ಯ ಶಾದಿ ಭಾಗ್ಯ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದ್ದ ವಿಷಯ. ಸಿದ್ದರಾಮಯ್ಯ ಸಾಹೇಬರು CM ಇದ್ದಾಗ ಅಲ್ಪಸಂಖ್ಯಾತರು ಯಾರು ಮದುವೆ ಮಾಡ್ಕೋತಾರೋ ಅವರಿಗೆ ಒಂದು 50,000 ರೂಪಾಯಿ ಸಹಾಯಧನದ ರೀತಿಯಲ್ಲಿ ಪ್ರೋತ್ಸಾಹಧನವಾಗಿ ಕೊಡ್ತಾಯಿದ್ರು. ತದನಂತರಗಳಲ್ಲಿ BJP ಸರ್ಕಾರ ಬಂದ ಮೇಲೆ ಅದನ್ನು ನಿಷೇಧಿಸಲಾಗಿತ್ತು. ಅದನ್ನು ಮರುಚಾಲನೆ ಮಾಡೋಗೋಸ್ಕರ ನಮ್ಮ ಅಲ್ಪಸಂಖ್ಯಾತರ ವಸತಿ ಮತ್ತು ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಅವರವರು ಒಂದು ಹೊಸ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಅದೇ ಶಾದಿ ಭಾಗ್ಯವನ್ನು ಪುನರಾರಂಭಿಸೋದು. ಅದು ಯಾವ ರೀತಿ ಅಂದ್ರೆ, ಮುಂಚೆ ನಾವು ಹೆಂಗೆ ಮಾಡ್ತಿದ್ವಿ, ಒಬ್ಬೊಬ್ಬರು ಫಲಾನುಭವಿಗಳು ಅಥವಾ ಒಬ್ಬೊಬ್ಬರು ದಂಪತಿಗಳಿಗೆ ಅವ್ರ ಅಕೌಂಟಿಗೆ ಅಥವಾ ಅವ್ರ ಚೆಕ್ ಬರುವಂಥ ಒಂದು ಯೋಜನೆ ಇತ್ತು. ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ಒಂದು ಮಾಸ್ ಮ್ಯಾರೇಜ್, ಸಾಮೂಹಿಕ ವಿವಾಹ ಮಾಡುವುದರ ಮುಖಾಂತರ ಈ ಒಂದು ಹೊಸದಾಗಿ ಮದುವೆ ಮಾಡಿಕೊಂಡಂಥ ದಂಪತಿಗಳಿಗೆ 50,000 ರೂಪಾಯಿ ಸಹಾಯಧನ ನೀಡ್ತಾ ಇದ್ದಾರೆ. ಅದನ್ನು ಪ್ರಥಮ ಬಾರಿಗೆ ಸಿಂದಗಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಿಂದಗಿ ನಗರದಲ್ಲಿ ನವೆಂಬರ್ ಕೊನೆಯಲ್ಲಿ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಸರ್ಕಾರದ ವತಿಯಿಂದ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮತ್ತು ಉದ್ಘಾಟಕರಾಗಿ ಮಾನ್ಯ ಸಚಿವರು ಆಗಮಿಸುತ್ತಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಿಂದಗಿ ಮತಕ್ಷೇತ್ರ ಜನಪ್ರಿಯ ಶಾಸಕರಾದ ಅಶೋಕ್ ಮನಗೂಳಿಯವರು ವಹಿಸ್ಕೊಳ್ತಾ ಇದ್ದಾರೆ. ಈ ಒಂದು ವಿಚಾರ ತಮ್ಮ ಮುಖಾಂತರ ನಾನು ಈ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಸಿಂದಗಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಲ್ಪಸಂಖ್ಯಾತರು ಈ ಒಂದು ಯೋಜನೆಯ ಪ್ರತಿಫಲ ಪಡೆದುಕೊಳ್ಬೋದು. ತಾವು ಏನಾದರೂ ಮದುವೆ ಮಾಡ್ಕೊಳ್ಳೋ ಒಂದು ವಿಚಾರ ಇದ್ದರೆ ಸರ್ಕಾರದ ಕಾನೂನಿನಲ್ಲಿ ಏನು ವಯಸ್ಸಿನ ಕಟ್ಟುಪಾಡು ಏನಿದೆ ಅದನ್ನು ಒಳಗೊಂಡು ತಮ್ಮ ತಮ್ಮ ಪುರಾವೆ ದಾಖಲಾತಿಗಳನ್ನು ತಂದು ನಮ್ಮ ಆನಂದ್ ಟಾಕೀಸ್ ಹೋಗೋ ರಸ್ತೆಯಲ್ಲಿ ಅಣ್ಣ ಎಲೆಕ್ಟ್ರಿಕಲ್ ಅಂತ ಒಂದು ಅಂಗಡಿ ಇದೆ. ಆ ಅಂಗಡಿಯಲ್ಲಿ ತಾವು ತಮಗೆ ಮದುವೆ ಮಾಡಿಕೊಳ್ಳೋ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳು, ಫೋಟೋಗಳು ತಂದು ಅಲ್ಲಿ ಒಪ್ಪಿಸಿ, ಮತ್ತು ಅದಕ್ಕೆ ಒಂದು ಸಂಪರ್ಕ ನಂಬರ್ ಕೂಡ ಕೊಡ್ತಾ ಇದ್ದೀವಿ. Mobile number 7411122554. ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ಆ ನಂಬರಿಗೆ ಫೋನ್ ಮಾಡಿ ಮಾಹಿತಿ ಪಡ್ಕೊಂಡು ತಮ್ಮ ದಾಖಲಾತಿಗಳನ್ನು ತಂದು ಆ ಅಡ್ರೆಸ್ಸಿಗೆ ತಂದು ಕೊಟ್ಟರೆ ಮುಂಬರುವ ದಿನಗಳಲ್ಲಿ ತಮಗೆ ಆ ಸರ್ಕಾರದ ಒಂದು ಯೋಜನೆ ತಮಗೆ ತಮ್ಮ ಮನೆಯ ಬಾಗಿಲಿಗೆ ಒಂದು ಮುಟ್ಟಿಸುವ ಪ್ರಯತ್ನ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ನಮ್ಮ ಕಮಿಟಿಯವರು ಮಾಡಲು ಪ್ರಯತ್ನಿಸ್ತಿದ್ದೇವೆ. ಧನ್ಯವಾದಗಳು.